ತುಂಬಾ ಚೆನ್ನಾಗಿದೆ ಸರ್. ಕತೆ ವಿಭಿನ್ನವಾಗಿದೆ. ಆಮೇಲೆ ಹೊಸ ಪ್ರತಿಭೆಗಳು, ಕನ್ನಡ ಜನತೆ ಪ್ರೋತ್ಸಾಹ ಮಾಡಬೇಕು.
ಹೇಳಿರುವಂತ ಕಾನ್ಸೆಪ್ಟ್ ಒಪ್ಪುವಂತಂದ್ರೆ
ಸರ್, ಕ್ಲೈಮ್ಯಾಕ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ. ಕೊನೆ ದೃಶ್ಯದವರೆಗೂ ಕತೆನ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಕುತೂಹಲ ಕೊನೆಯವರೆಗೂ ಇಟ್ಕೊಂಡಿದ್ದಾರೆ. ಒಂದು ಒಳ್ಳೆ ಸಂದೇಶ ಇದೆ. ಪಿಕ್ಚರ್ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಇನ್ನು ಮಿಕ್ಕಿರೋದು ಕನ್ನಡ ಜನತೆ ಪ್ರೋತ್ಸಾಹ ಬೇಕಾಗಿರೋದಷ್ಟೇ. ಅವರ ಏನ್ ಕೆಲಸ ಮಾಡಬೇಕು ಮಾಡಿದ್ದಾರೆ, ಪರಿಶ್ರಮ ಪಟ್ಟಿದ್ದಾರೆ, ಅದು ತೋರಿಸ್ಬೇಕಷ್ಟೇ. ಅದು ಜನ ಬೆಂಬಲ ಕೊಟ್ರೆ ಖಂಡಿತ ಇದು ಒಳ್ಳೆ ಹಿಟ್ ಆಗುತ್ತೆ.
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಫುಲ್ ಸಿನಿಮಾನೇ ಇಷ್ಟ ಆಯ್ತು.
ಚೆನ್ನಾಗಿದೆ, ಎಲ್ಲ ಎಲ್ಲ ಇದೆ, ಕಾಮಿಡಿ ಇದೆ, ಎಮೋಷನ್ಸ್ ಇದೆ, ಎಲ್ಲ ಚೆನ್ನಾಗಿ ಮಾಡಿದೆ, ಚೆನ್ನಾಗಿದೆ.
ಒಂಥರ ಏನಾಗುತ್ತೆ ಲಾಸ್ಟ್ ಕ್ಲೈಮ್ಯಾಕ್ಸ್, ಹಿಂಗಾಗುತ್ತೆ ಹಿಂಗಾಗುತ್ತೆ ಹಿಂಗಾಗುತ್ತೆ, ಬಟ್ ಹೆಂಗೂ ಆಗಲ್ಲ. ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇದ್ರೆ ಒಂಥರ ಡಿಫ್ರೆಂಟ್ ಆಗಿದೆ. ಬಟ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ 10 ನಿಮಿಷ ನಿಮಗೆ ಮನ್ಸಲ್ಲಿ ಸಿನಿಮಾ ಫುಲ್ ಎಲ್ಲ ಮರ್ಸ್ಬಿಟ್ಟು ಕಾಮಿಡಿ, ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಆಲ್ the best. ತುಂಬಾ ಚೆನ್ನಾಗಿದೆ.
ಮೂವಿ ಚೆನ್ನಾಗಿ ಬಂದಿದೆ. ಎಸ್ಪೆಷಲಿ ಎಂಡಿಂಗ್ ಚೆನ್ನಾಗಿ ಬಂದಿದೆ. ಈ ಅಂದ್ರೆ ರೆಗ್ಯುಲರ್ ಫಿಲ್ಮ್ ಅಲ್ಲಿ ಎಂಡಿಂಗ್ ಮಾಡ್ತಾರಲ್ಲ, it's not like a happy ending, but it's also it's more importance towards friendship and things like that. It's good.
ತುಂಬಾ ಚೆನ್ನಾಗಿದೆ. Congratulation ಬ್ರದರ್ ಅಂತ ಹೇಳ್ಬಿಟ್ಟು ಈ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಅಂದ್ರೆ ಇವಾಗಿನ ಟ್ರೆಂಡಿಗೆ ಹೇಗ್ ಬೇಕು ಹಾಗೆ ಮೂವಿ ಮಾಡಿದ್ದಾರೆ, ಖುಷಿ ಅನ್ಸುತ್ತೆ. ಹಾಗೇನು ಹೀರೋ ಆಗಿರ್ಬೋದು, ಮೂರ್ ಜನ, ಇಬ್ರು ಹೀರೋಯಿನ್ಗಳಾಗಿರ್ಬೋದು, ಹಾಗೇನೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಏನ್ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ನಾವ್ ಏನ್ ಕೇಳ್ಕೊತೀವಿ ಅಂತಂದ್ರೆ, ಇಂಥ ಮೂವಿ ಮಾಡಿದಾರಲ್ಲ ಅವ್ರಿಗೆ ಯಶಸ್ಸು ಬರ್ಬೇಕಂತಂದ್ರೆ ಚಿತ್ರಮಂದಿರಕ್ಕೆ ಬಂದ್ಬಿಟ್ಟು ಕನ್ನಡ ಪ್ರೇಮಿಗಳು ಚಿತ್ರಮಂದಿರಕ್ಕೆ ಬಂದು ಮೂವಿ ನೋಡ್ಬೇಕು. ಹಾಗೆ ದೇಶಾದ್ಯಂತ ಮೂವಿ ರಿಲೀಸ್ ಆಗಿದೆ, ರಿಲೀಸ್ ಆಗುತ್ತೆ, ನೋಡಿ ಎಲ್ಲರೂ ಯಶಸ್ವಿ ಮಾಡ್ಬೇಕಂತ ಕೇಳ್ಕೊಳ್ತೀವಿ.
ಪಾರ್ಟ್ನರ್ ಪಾರ್ಟ್ನರ್ ತರ ಇದೆ. ಅದನ್ನ ಎಲ್ಲ ಇದ್ ಮಾಡಕ್ ಸಾಧ್ಯ ಇಲ್ಲ ಅಂತ ತೋರಿಸಿದ್ದಾರೆ. ಫ್ರೆಂಡ್ ಫ್ರೆಂಡ್ ಆಗೇ ಇರ್ಬೇಕು, ಲೈಫ್ ಪಾರ್ಟ್ನರ್ ಪಾರ್ಟ್ನರ್ ಆಗೇ ಇರ್ಬೇಕು ಅನ್ನೋದು ಇದನ್ನ ತೋರಿಸಿದ್ದಾರೆ. ಎಷ್ಟೋ ಜನ ಈ ತರ ಎಡವಟ್ ಮಾಡ್ಕೊಂತ ಇದ್ದಾರೆ, ಅವ್ರಿಗೊಂದು ಮೆಸೇಜ್.
ತುಂಬಾ ಚೆನ್ನಾಗಿದೆ ಮೂವಿ, ಒಂದ್ ಒಳ್ಳೆ ಮೆಸೇಜ್ ಇದೆ. ಆಕ್ಚುಲಿ ತುಂಬಾ ಡಿಫ್ರೆಂಟ್ ಆಗಿದೆ ಮೂವಿ. ಈ ತರ ಮೂವಿ ಯಾವತ್ತೂ ಬಂದಿಲ್ಲ ಅನ್ಸುತ್ತೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಆಕ್ಚುಲಿ.
ಆಕ್ಚುಲಿ Congratulation brother, ತುಂಬಾ ಚೆನ್ನಾಗಿದೆ. ಒಂಥರ ಮರಳುಗಾಡಲ್ಲಿ ಮರೀಚಿಕೆ ಸಿಕ್ತಂಗೆ ಕನ್ನಡ ಇಂಡಸ್ಟ್ರಿಗೆ. ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂದ್ರೆ, ತುಂಬಾ ಬೆರಳೆಣಿಕೆ ಸಿನಿಮಾಗಳು ಮಾತ್ರ ಈ ತರ ಚೆನ್ನಾಗಿ ಬರುತ್ತೆ. ಸೊ ಆ ಲಿಸ್ಟ್ ಅಲ್ಲಿ ಇದೊಂದಾಗ್ಲಿ. ಟೈಮ್ಸ್ ಚೆನ್ನಾಗಿರೋ ಸಿನಿಮಾನು ಸೋಲೋ ಚಾನ್ಸಸ್ ಇರುತ್ತೆ. ಬಟ್ ಆಸ್ ಎ ಈ ಚಿತ್ರತಂಡದಲ್ಲಿ ನಂಗೆ ಯಾರು ಪರಿಚಯ ಇಲ್ಲ. ಒಂದು ಆನೆಸ್ಟ್ ರಿವ್ಯೂ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡಿ. ಕನ್ನಡ ಸಿನಿಮಾ ಬೆಳೆಸ್ಬೇಕು ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ನೋಡ್ಬೇಡಿ. ಒಳ್ಳೆ ಸಿನಿಮಾ, ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಅದಕ್ಕೋಸ್ಕರ ನೋಡಿ.
ಇದೆ ಕಣ್ಣಲ್ಲಿ ನೀರ್ ತರಿಸೋ ತರ ಇತ್ತು. ಫ್ರೆಂಡ್ಶಿಪ್ ನ ಬಿಟ್ಕೊಡ್ಲಿಲ್ಲ ಅವರು.
ಚೆನ್ನಾಗಿ.
ತುಂಬಾ ಚೆನ್ನಾಗಿತ್ತು ಸಿನಿಮಾ. ಹೊಸಬ್ರು ಒಂದ್ ಹೊಸ ತಂಡ ಒಳ್ಳೆ ಕತೆ ಮಾಡ್ಕೊಂಡು ಮಾಡಿದ್ದಾರೆ. ಕನ್ನಡ ಚಿತ್ರದಲ್ಲಿ ಇಂಥ ಕಥೆಗಳು ಇನ್ನೂ ಬರಬೇಕು. ಆ ಚಿತ್ರಮಂದಿರಗಳಲ್ಲಿ ಇಂಥ ಚಿತ್ರಮಂದಿರಗಳನ್ನ ಬಿಡುಗಡೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. Thank you.
Cinema ತುಂಬಾ ಚೆನ್ನಾಗಿದೆ ಮೇಡಮ್. ಎಲ್ಲ ಪ್ರತಿಯೊಬ್ರು ಒಂದು ಫ್ಯಾಮಿಲಿ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ನೋಡೋಂತ ಮೂವಿ. ಈಗಿನ ಜನರೇಷನ್ ಯಾವ ತರ ಥಿಂಕ್ ಮಾಡ್ತಿದ್ದಾರೆ ಅಂತ ಅನ್ನೋದನ್ನ ತುಂಬಾ ಚೆನ್ನಾಗಿ ವ್ಯಕ್ತಿತ್ವದಲ್ಲಿ ಹಿಡಿದಿಟ್ಟಿದ್ದಾರೆ. ಹಾಗೆ ಅವರು ಅಪ್ಪ ಅಮ್ಮನ ಬಾಂಧವ್ಯಗಳು, ಮಕ್ಳು ಯಾವ ತರ ಬಿಹೇವ್ ಮಾಡ್ತಾರೆ, ಅವ್ರದನ್ನ ಅಪ್ಪ ತಂದೆ ತಾಯಿ ಆಗಿರೋರು ಯಾವ ತರ ಅದನ್ನ ಪ್ರೊಜೆಕ್ಟ್ ಮಾಡ್ತಾರೆ, ಅವ್ರಿಗೆ ಯಾವ ತರ ಒಂದು ಪ್ರೋತ್ಸಾಹಿಸ್ತಾರೆ ಅಂತ ಅನ್ನೋದು ಒಂದು ಮೂವಿ ಇದೆ ಇದು. ಸಾಂಗ್ಸು ಚೆನ್ನಾಗಿದೆ. ಫೈಟೇ ಇಲ್ಲ, ಫೈಟೇ ಇಲ್ಲದ ಮೂವಿ. ಒಂದು ಸಾಂಗ್ ಅಲ್ಲಿ ಎತ್ಕೊಂಡು ಹೋಗ್ಬೋದು, ಒಂದು ಈ ತರನು ತೋರಿಸ್ಬೋದು ಅಂತ ಅನ್ನೋದನ್ನ ತುಂಬಾ ಚೆನ್ನಾಗಿ ಡಿಸ್ಕ್ರೈಬ್ ಮಾಡಿದ್ದಾರೆ ಸಿನಿಮಾನ. ದಯವಿಟ್ಟು ಎಲ್ಲರೂ ಬಂದು, ಇಡೀ ಫ್ಯಾಮಿಲಿ ಬಂದು, ಎಲ್ಲಾ ಫ್ಯಾಮಿಲಿಗಳು ಬಂದು, ಅವರವರ ಫ್ಯಾಮಿಲಿಗಳು ಬಂದು ಥಿಯೇಟರ್ ಅಲ್ಲೇ ವೀಕ್ಷಿಸಿ ಅಂತ ಕೇಳ್ಕೊತೀನಿ. ಆದ
ನಿಜವಾಗ್ಲೂ ನಿರ್ದೇಶಕರ ಜಾಣ್ಮೆ ಬಹಳ ಅದ್ಭುತವಾದಂಥದ್ದು. ಅಂದ್ರೆ ಪ್ರೀತಿಯ ಮತ್ತು ಸ್ನೇಹದ ಸಂಘರ್ಷಗಳನ್ನ ತುಂಬಾ ಅಚ್ಚುಕಟ್ಟಾಗಿ ಹೇಳ್ಕೊಟ್ಟಿದ್ದಾರೆ. ಮತ್ತು ತಂದೆ ಪ್ರೀತಿ ಮತ್ತು ನಿರ್ದೇಶಕರ ಜಾಣ್ಮೆ ತುಂಬಾ ಮೆಚ್ಚುವಂಥದ್ದು. ಮತ್ತೆ ಈಗಿನ ಜನರೇಷನ್ಗೆ ಹೊಸ ಕಂಟೆಂಟ್ ಮೂಲಕ, ಅಂದ್ರೆ 20 ವರ್ಷದ ಮುಂಚೆ, ಅಂದ್ರೆ 20 ವರ್ಷದ ನಂತರ ಏನಾಗುತ್ತೆ ಕಂಟೆಂಟ್ ನ, ಆ ಕಂಟೆಂಟ್ ನ ಈ ಕಾಲಘಟ್ಟದಲ್ಲಿ ನಿರ್ದೇಶಕರು ಬಹಳ ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ. ಮತ್ತು ಪ್ರತಿಯೊಬ್ಬರ ಯುವಕರ ಮನಸ್ಸಿನ ಸಂಘರ್ಷಗಳನ್ನ ಕಟ್ಟಿದ್ದಾರೆ. ಮತ್ತು ಪ್ರೀತಿ ಮತ್ತು ಸ್ನೇಹದ ತ್ಯಾಗ ಇಲ್ಲಿ ತುಂಬಾ ಎದ್ದು ಕಾಣ್ತದೆ. ಆಮೇಲೆ ಕನ್ನಡಕ್ಕೆ ಬಹಳ ಒಳ್ಳೆ ಸಿನಿಮಾ, ಎಲ್ಲರೂ ಬಂದು ನೋಡ್ಬೋದಾದಂತ ಸಿನಿಮಾ, ತುಂಬಾ ಚೆನ್ನಾಗಿದೆ, ಲಾಸ್ ಆಗಲ್ಲ.
ನನ್ನ ಸಿನಿಮಾ ಬಗ್ಗೆ ತುಂಬಾ ಮಾತಾಡೋಕ್ಕಲ್ಲ, ಯಾಕಂದ್ರೆ ತಂದೆ ತಾಯಿಗಿಂತ ಪ್ರೀತಿ ಅದಕ್ಕಿಂತ ಮೇಲೆ ಯಾವುದೂ ಇಲ್ಲ, ಓಕೆನಾ? ಈ ಏನಿದು ಲವ್ ಇವೆಲ್ಲ ಇದೆಲ್ಲ, ಸೊ ಅವೆಲ್ಲ ಹೌದು, ಪ್ರೀತಿ ಇರಬೇಕು, ಒಂದು ಒಳ್ಳೆ ಪ್ಯೂರ್ ಲವ್ ಇರಬೇಕು, ಇಲ್ಲ ಅಂತಲ್ಲ. ಸೊ ಅದಕ್ಕಿಂತ ಮೇಲೆ ತಂದೆ ತಾಯಿ ಪ್ರೀತಿ. ಸೊ ಇದನ್ನ ಯಾವತ್ತೂ ಮರಿಬೇಡಿ. ಯಾರು ಅಂದ್ರೆ ಲವ್ ಮಾಡೋರು ಏನೇ ಇರ್ಲಿ, ತಂದೆ ತಾಯಿ ಬಹಳ ಮುಖ್ಯ, ಆಯ್ತಾ? ಸೊ ಇದೊಂದು ಅದ್ಭುತವಾದ ಮೆಸೇಜ್ ಇದೆ ಇದರಲ್ಲಿ. ಅಂಡ್ ಯಾವ ಯಾವ ಸಿನಿಮಾನು ನಾವು ಕೀಳಾಗಿ ನೋಡ್ಬಾರ್ದು, ಆಯ್ತಾ? Everything is equal. Kannada cinema ಬಹಳ ಅದ್ಭುತವಾಗಿ ಬರ್ತಾ ಇದೆ. ಇಂಥ ಒಳ್ಳೆ ಸಿನಿಮಾ ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. OTT concept ಎಲ್ಲ ಬಿಟ್ಬಿಡಿ, OTT ಬರುತ್ತೆ ಬಂದು ನೋಡ್ಬೋದು, ಬಿಡು ಬರುತ್ತಲ್ಲ ಅಂತ. ಇವೆಲ್ಲ ಬಿಟ್ಟು ಬಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ನಮಗೂ ಖುಷಿ. ಯಾಕಂದ್ರೆ ನಮ್ಮ ಕನ್ನಡ ಸಿನಿಮಾ ನಾವು ನಮ್ಮ ಥಿಯೇಟರ್ ಅಲ್ಲಿ ಬಂದು ಥಿಯೇಟರ್ ನೋಡಿದ್ರೆ ನಮ್ಗೆ ಅಷ್ಟು ಖುಷಿ ಕೊಡುತ್ತೆ, ಆಯ್ತಾ? ಯಾಕಂದ್ರೆ ನಾವು ಕನ್ನಡದವರಾಗಿ ನಾವು ಕನ್ನಡ ಸಿನಿಮಾ ನಾವು ಪ್ರೋತ್ಸಾಹ ಇಲ್ಲ ಅಂದ್ರೆ ಯಾರು ಪ್ರೋತ್ಸಾಹಕ್ಕೆ ಸಾಧ್ಯ ಅಲ್ವಾ? So everyone should support ನಮ್ಮ ಕನ್ನಡ ಸಿನಿಮಾನ. Congratulation brother, ಏನ್ ಸಿನಿಮಾ ನಾನು ಇವಾಗ ಜಸ್ಟ್ ನೋಡ್ಕೊಂಡ್ ಬಂದೆ, ಅದ್ಭುತವಾದ ಸಿನಿಮಾ. ಎಲ್ಲರೂ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟ. Thank you.
ತುಂಬಾ ಚೆನ್ನಾಗಿದೆ ಸರ್, ಒಂದೊಳ್ಳೆ ಸಿನಿಮಾ ನೋಡ್ಕೊಂಡು ಬಂದಿರೋ ಫೀಲ್ ಇದೆ. ನಿಜವಾಗ್ಲೂ ಗನ್ ಸಿನಿಮಾ ಅಂತ ಹೇಳ್ಬೋದು ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ. ಫಸ್ಟ್ ಹಾಫ್ ಅಂತೂ ತುಂಬಾ ಕಾಮಿಡಿ, ಎಂಟರ್ಟೈನ್ಮೆಂಟ್ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ಕೊಂಡು ಹೋಗಿದ್ದೀನಿ. ಎವ್ರಿ ಸೀನ್ ಕಾಮಿಡಿ ಹೋಗಿದೆ ಫಸ್ಟ್ ಹಾಫ್. ಸೆಕೆಂಡ್ ವರ್ಷನ್ ಬಂದಾಗ ಅಷ್ಟೇ ಎಕ್ಸೈಟ್ಮೆಂಟ್ ಅಲ್ಲಿ ಕೂರ್ಸತ್ತೆ, ಕತೆ ಮೇಲೆ ಹೋಗತ್ತೆ, ಎಮೋಷನ್ ಮೇಲೆ ಹೋಗತ್ತೆ. ಆಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಎಕ್ಸೈಟ್ಮೆಂಟ್, ಕ್ಯೂರಿಯಾಸಿಟಿ ಇದೆಲ್ಲ ತುಂಬಾ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ಸೊ ಸಖತ್ ಎಂಜಾಯ್ ಮಾಡಿದ್ದೀನಿ. 21st ಮತ್ತೊಂದ್ಸಲ ನೋಡ್ತೀನಿ. Thank you.
Super ಆಗಿದೆ ಸರ್ ಸಿನಿಮಾ, ಮತ್ತೆ ನೋಡ್ಬೇಕು ಅನ್ನಿಸ್ತಾ ಇದೆ.
21ನೇ ತಾರೀಕು ಮಿಸ್ ಇಲ್ಲ, ಸಿನಿಮಾ ನೋಡ್ತೀವಿ.
ಚೆನ್ನಾಗಿದೆ ಸರ್, ಫ್ಯಾಂಟಾಸ್ಟಿಕ್. ಎಲ್ಲರೂ ನೋಡ್ಬೋದು, ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಫ್ಯಾಮಿಲಿ ಎಲ್ಲ ನೋಡ್ಬೋದು, ಚೆನ್ನಾಗಿದೆ. ಎನ್ಕರೇಜ್ ಮಾಡ್ಬೇಕು ಕರ್ನಾಟಕ ಜನ. Thank you.
Sir hi, ಎಲ್ರಿಗೂ ನಮಸ್ತೆ. ಅದೇ Congratulations ಬ್ರದರ್, ಇವತ್ತು ಪ್ರೀಮಿಯರ್ಸ್ ನೋಡಿದ್ರೆ ಪಕ್ಕ ಏನ್ ಹೇಳೋದು ಅಂದ್ರೆ ಓಪನಿಂಗ್ ಸೀನೇ ಬ್ಲಾಸ್ಟ್ ಆಗಿದೆ. ಓಪನಿಂಗ್ ಸೀನೇ ಬ್ಲಾಸ್ಟ್ ಆಗಿದೆ. ಅದು ಹೇಳ್ಬೇಕು ಅನ್ಸುತ್ತೆ, ಬಟ್ ಬೇಡ. ಓಪನಿಂಗ್ ಸೀನ್ ಸಖತ್ ಬ್ಲಾಸ್ಟ್ ಆಗಿದೆ. ಮತ್ತೆ ಇಂಟರ್ವಲ್ ಬ್ಯಾಂಗ್ ಅಂತ ಎಕ್ಸ್ಟ್ರಾಡಿನರಿ ಶೋರ್ ಶಾಟ್. ನೀವು ನನ್ನ ನಂಬಿ, ಜೆನ್ಜಿ ಕಿಡ್ಸ್ಗೆ ಏಳು ಮಾಡಿಸಿದ ಸಿನಿಮಾ ಅಂತೂ Congratulations ಬ್ರದರ್ ಆಗುತ್ತೆ. ಸೊ ದಯವಿಟ್ಟು 21ಕ್ಕೆ ರಿಲೀಸ್, 21ನೇ ತಾರೀಕು ಫಿಲಮ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಯಾರ್ಯಾರು ಆ ಕನ್ನಡ ಅಭಿಮಾನಿಗಳಿದ್ದಾರೆ, ದಯವಿಟ್ಟು ಕಂಗ್ರ್ಯಾಚುಲೇಷನ್ ಸಿನಿಮಾ ಬನ್ನಿ. ನೀವು 90% ಡಿಸಪಾಯಿಂಟ್ ಆಗಲ್ಲ. Thank you.
ಜೊತೆ ಬಂದು ನೋಡಿ, ಸಕ್ಕತ್ತಾಗಿದೆ. All the characters of hero, heroine, friends, shooter, every characters are good. ದಯವಿಟ್ಟು ಥಿಯೇಟರ್ ಬಂದು ನೋಡಿ, ಫ್ಯಾಮಿಲಿ ಜೊತೆ ನೋಡ್ಬೋದು. ಅಂಡ್ ಎಲ್ಲಾನು ಚೆನ್ನಾಗಿದೆ. Support Kannada movie. Like hero character ಚೆನ್ನಾಗಿದೆ, ಮೇನ್ಲಿ ಬಾಯ್ಸ್ ಗ್ಯಾಂಗ್ ಎಲ್ಲ. ಅಂಡ್ ಶೂಟರ್ ಕ್ಯಾರೆಕ್ಟರ್ ಅಂತೂ ಸಕ್ಕದಾಗಿದೆ. ಸಣ್ಣ ಸಣ್ಣ ಶೂಟು, ಕಾಮಿಡಿ ಟೈಮಿಂಗ್ಸ್ ಎಲ್ಲ ಸಕ್ಕದಾಗಿದೆ. Do watch movie theatres.
Cinema ಬಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು and the team work and team spirit is very good. ಇನ್ನೂ ಹೇಳಬೇಕು ಅಂದ್ರೆ 100 ಡೇಸ್ ಪಕ್ಕ. Thank you.
ಬ್ರದರ್ಸ್ ಸಿನಿಮಾನ ನೋಡಿದ್ವಿ. ಫಸ್ಟ್ ಹಾಫ್ ತುಂಬಾ ಎಂಟರ್ಟೈನ್ ಆಗಿ ಕಾಮಿಡಿಯಾಗಿ ತಗೊಂಡೋಗಿದ್ದಾರೆ. ಸೆಕೆಂಡ್ ಹಾಫ್ ಅಂತೂ ಕಥೆಲಿ ತುಂಬಾ ಗ್ರಿಪ್ ಆಗಿ ಇಟ್ಕೊಂಡಿದ್ದಾರೆ. ಕ್ಲೈಮ್ಯಾಕ್ಸ್ ತನಕ ಹೀರೋ ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಅನ್ನೋ ಮಟ್ಟಕ್ಕೆ ಒಂದು ಕ್ಯೂರಿಯಾಸಿಟಿನ ತಗೊಂಡೋಗ್ತಾರೆ. ಅದು ಯಾವ ತರ ಅಂತ ಹೇಳೋದು ಗೊತ್ತಾಗ್ತಲ್ಲ. ಸ್ಕ್ರಿಪ್ಟ್ ಮಾತ್ರ ತುಂಬಾ ಗ್ರಿಪ್ ಅಲ್ಲಿ ಇಟ್ಕೊಂಡಿದ್ದಾರೆ. ಹರಿ ಸರ್ ಸ್ಕ್ರಿಪ್ಟ್ ನ ಸಗದ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಎಂಡ್ ತನಕನೂ ಆ ಗ್ರಿಪ್ ಹಂಗೆ ಇರುತ್ತೆ. ಎಲ್ಲರೂ ಪ್ರತಿಯೊಬ್ರು ಬಂದು ಟಾಕೀಸ್ ನಲ್ಲಿ ಈ ಸಿನಿಮಾನ ನೋಡ್ಬೇಕು ಅಂತ ಕೇಳ್ಕೊಂತೀನಿ. Congratulations brother, congratulation.
ಚೆನ್ನಾಗಿದೆ ಮೂವಿ, 100%. ಇದು 100 ಡೇಸ್ ಓಡ್ಬೇಕು ಮೂವಿ. ಎಲ್ಲರೂ ಪ್ರತಿಯೊಬ್ಬರು ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ.
ತುಂಬಾ ಹೊಸ ಪ್ರತಿಭೆಗಳಿದೆ, ತುಂಬಾ ಚೆನ್ನಾಗಿ ಬಂದಿದೆ ಮೂವಿ ಮಾತ್ರ. ಕನ್ನಡ ಇಂಡಸ್ಟ್ರಿ ಇದೇ ತರ ಬೆಳೀಲಿ ಅಂತ. Thank you.
Movie ತುಂಬಾ ಚೆನ್ನಾಗಿದೆ. ಇವಾಗಿನ ಕಾಲದಲ್ಲಿ ಈ ಟೂ ಗರ್ಲ್ಸ್ ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಬಟ್ ಮೂವಿ ಫನ್ ಆಗಿದೆ. ಕಾಮಿಡಿ, ಲವ್ ಸ್ಟೋರಿ ಎರಡು ಚೆನ್ನಾಗಿದೆ.
Family watchable?
Family watchable, ಖಂಡಿತ ಫ್ಯಾಮಿಲಿ ನೋಡ್ಬೋದು, ಯೂತ್ಸ್ ನೋಡ್ಬೋದು. ಕನೆಕ್ಟ್ ಆದ್ರೆ ಅಂತ ಏನಿಲ್ಲ, ಅವರು ಹೆಂಗ್ ಬ್ಯಾಲೆನ್ಸ್ ಮಾಡಿದ್ರು, ಕಾಮಿಡಿ ಇರ್ಬೋದು, ಎಲ್ಲೂ ಬೋರ್ ಅನ್ಸಿಲ್ಲ. ಫಸ್ಟ್ ಹಾಫ್ ಇರ್ಬೋದು, ಸೆಕೆಂಡ್ ಹಾಫ್ ಇರ್ಬೋದು, ಎಲ್ಲೂ ಬೋರ್ ಅನ್ಸಿಲ್ಲ. ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ, 100 ಡೇಸ್ ಪಕ್ಕ ಓಡುತ್ತೆ. ಚೆನ್ನಾಗಿದೆ, ಸೆಂಟಿಮೆಂಟ್.
ಫ್ಯಾಂಟಸಿ ಆಗಿದೆಯಾ ಸಿನಿಮಾ?
ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ ಸಿನಿಮಾ, ಕಾಮಿಡಿ, ಸೀರಿಯಸ್ ಎಲ್ಲ ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ, ನೋಡ್ಬೋದು.
ತುಂಬಾ ಸೀರಿಯಸ್ ಆಗಿ, ತುಂಬಾ ಜಾಲಿಯಾಗಿ, ಮತ್ತೆ ಈಗಿನ ಯೂತ್ಸು ಒಂದು ಏನು ಕಾಮಿಡಿ ಮತ್ತೆ ಸೋಷಿಯಲ್ ಆಗಿ ಏನು ನಡೀತಾ ಇದೆ ಈ ವಿಚಾರವನ್ನು ತೋರಿಸಿದೆ. ಇದು 100 ಡೇಸ್, 50 ಡೇಸ್ ತುಂಬಾ ಸೂಪರ್ ಆಗಿದೆ. ಇದಕ್ಕೆ
ತುಂಬಾ ಚೆನ್ನಾಗಿದೆ,
ಡಿಫ್ರೆಂಟ್ ಆಗಿ.